ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
C K V Construction, K S R T C bus depot ಎದುರು, ಬೆಂಗಳೂರು ರಸ್ತೆ, Chintamani five six three one two five. I S O ಒಂಬತ್ತು ಸೊನ್ನೆ ಸೊನ್ನೆ ಒಂದು ಎರಡು ಸಾವಿರದ ಹದಿನೈದರ ಪ್ರಮಾಣೀಕೃತ ಕಂಪನಿಯಾಗಿದ್ದು, ನಮ್ಮಲ್ಲಿ ಕೇವಲ ಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ಟೂ ಡಿ ಪ್ಲ್ಯಾನಿಂಗ್ ಮತ್ತು ತ್ರೀ ಡಿ ಎಲಿವೇಶನ್ ಮಾಡಿಕೊಡಲಾಗುವುದು. ನಮ್ಮಲ್ಲಿ structural design, interior designing, three D walkthrough media landscaping design ಸಹ ಮಾಡಿಕೊಡಲಾಗುವುದು. ಜೊತೆಗೆ ನಾವು ಹೊಸ ವಾಣಿಜ್ಯ ಮತ್ತು ವಾಸದ ಮನೆ ಕಟ್ಟಡಗಳನ್ನು ವಾಸ್ತು ಜೊತೆಗೆ ಗುಣಮಟ್ಟದ ಮತ್ತು ಆಕರ್ಷಕವಾಗಿ ನಿರ್ಮಾಣ ಮಾಡಿಕೊಡಲಾಗುವುದು. ಸಂಪರ್ಕಿಸಿ C K V Construction, K S R T C bus depot ಎದುರು, ಬೆಂಗಳೂರು ರಸ್ತೆ, Chintamani five six three one two five. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಎಂಟು ಆರು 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 ಒಂದು ಮೂರು ಮೂರು ಎರಡು.
ತಂಗಳು ಅನ್ನದಿಂದ ತಯಾರಿಸಿದ ದೋಸೆ ದೋಸೆ ತಿಂದ ವಿದ್ಯಾರ್ಥಿಗಳು ಅಸ್ವಸ್ಥ. ಚಿಂತಾಮಣಿ ಬೆಂಗಳೂರು ರಸ್ತೆಗೆ ಹೊಂದಿಕೊಂಡಿರುವ ಕೋಲಾರ ತಾಲೂಕಿಗೆ ಸೇರಿದ ಅಮ್ನಲ್ಲೂರು ಗ್ರಾಮದ ಅಂಬೇಡ್ಕರ್ ಹಾಸ್ಟೆಲ್ನಲ್ಲಿ ಶುಕ್ರವಾರ ಬೆಳಗಿನ ಜಾವ ಚಟ್ನಿ ಮತ್ತು ದೋಸೆ ಉಪಹಾರ ಸೇವಿಸಿದ ಇಪ್ಪತ್ತು ಮಂದಿ ವಿದ್ಯಾರ್ಥಿಗಳಿಗೆ ವಾಂತಿಯಾಗಿ ಅಸ್ವಸ್ಥರಾಗಿದ್ದು, ಹದಿನೈದು ಮಂದಿ ವಿದ್ಯಾರ್ಥಿಗಳನ್ನು ಕೋಲಾರದ ಆಸ್ಪತ್ರೆಗೆ, ಐದು ಮಂದಿ ವಿದ್ಯಾರ್ಥಿಗಳನ್ನು ಚಿಂತಾಮಣಿಯ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಿರುವ ಘಟನೆ ಇಂದು ಬೆಳಗ್ಗೆ ನಡೆದಿದೆ. ವಾಂತಿಯಿಂದ ಅಸ್ವಸ್ಥರಾದ ಚಿಂತಾಮಣಿ ತಾಲೂಕಿನ ವಿದ್ಯಾರ್ಥಿಗಳಾದ ಹೊಸಳ್ಳಿಯ ಗೌತಮ್, ವೈಜ್ಕೂರು ಗ್ರಾಮದ ಮೇಘನಂದನ, ಹೊಸೂರು ಗ್ರಾಮದ ಎಚ್ ಮದನ್ ಮತ್ತು ವಿಕ್ರಮ್, ತಡಗವಾರ ಗ್ರಾಮದ ಮದನ್ ರವರನ್ನು ಚಿಂತಾಮಣಿ ತಾ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಿದ್ದು, ಎಲ್ಲರೂ ವಿದ್ಯಾರ್ಥಿಗಳು ಚೇತರಿಸಿಕೊಂಡಿದ್ದಾರೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ವಿದ್ಯಾರ್ಥಿ ಮೇಘನಂದನ ಮಾತನಾಡಿ, ರಾತ್ರಿ ಹಾಸ್ಟೆಲ್ನಲ್ಲಿ ಮಿಕ್ಕಿದ್ದ ಅನ್ನವನ್ನು ಇಂದು ಬೆಳಗ್ಗೆ ಮಿಕ್ಸಿಗೆ ಹಾಕಿ ದೋಸೆ ಮಾಡಿದರು. ಆ ದೋಸೆ ಮತ್ತು ಚಟ್ನಿ ತಿಂದ ಮೇಲೆ ಹಾಸ್ಟೆಲ್ನಲ್ಲಿದ್ದ ಇಪ್ಪತ್ತು ಮಂದಿ ವಿದ್ಯಾರ್ಥಿಗಳಿಗೆ ವಾಂತಿಗಳಾಯಿತು. ತಕ್ಷಣ ಕೆಲವರನ್ನು ಕೋಲಾರಕ್ಕೆ, ನಮ್ಮನ್ನು ಚಿಂತಾಮಣಿಗೆ ಕರೆದುಕೊಂಡು ಬಂದರು ಎಂದು ವಿದ್ಯಾರ್ಥಿ ವಿವರಿಸಿದರು. ಚಿಂತಾಮಣಿ ತಾಲೂಕಿನ ಜೋಡಿ ಹೊಸಳ್ಳಿಯ ಕೆ ವಿ ವೆಂಕಟೇಶ್ ಎಂಬುವರು ತನ್ನ ಮಗ ವಿಕ್ರಮರವನ್ನು ನೋಡಿಕೊಂಡು ಬರಲು ಇಂದು ಬೆಳಗ್ಗೆ ಹಾಸ್ಟೆಲ್ಗೆ ಹೋದಾಗ ಉಪಹಾರ ಸೇವಿಸಿ ಅಸ್ವಸ್ಥರಾಗಿದ್ದ ಈ ಐದು ಮಂದಿ ವಿದ್ಯಾರ್ಥಿಗಳನ್ನು ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ಕರೆದುಕೊಂಡು ಬಂದು ಚಿಕಿತ್ಸೆ ದೊರಕಿಸಿಕೊಳ್ಳುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ.
ನನ್ನ ಹೆಸರು ಮೇಘಾನಂದ ಅಂತ. ನಾನು ಆರನೇ ತರಗತಿ ಓದುತ್ತಿದ್ದೀನಿ. ಅಮ್ಲೂರು ಹಾಸ್ಟೆಲಲ್ಲಿದ್ದೀನಿ. ಬೆಳಗ್ಗೆ ದೋಸೆ ಚಟ್ನಿ ಹಾಕಿದ್ರು. ಸ್ವಲ್ಪ ಹೊತ್ತು ತಿಂದ್ಬಿಟ್ಟು ಆಮೇಲೆ ಶೂಗಳು ಸಹ ಬಟ್ಟೆಗಳು ಹಾಕ್ಕೊಂಡು ಆಮೇಲೆ ಈಚೆಗೆ ಬಂದು ಶೂ ಹಾಕ್ಕೊತಾ ಇದ್ರಿ. ಆಮೇಲೆ ವಾ ಆಮೇಲೆ ವಾಮಿಟ್ಗಳು ಆಗೋಯ್ತು. ಆಮೇಲೆ ಅಲ್ಲೇ ವಾಮಿಟ್ಗಳು ಮಾಡ್ಕೊಂಡು ಅಲ್ಲೇ ಇದ್ದರೆ ಆಮೇಲೆ ಹಾಸ್ಪಿಟ್ಲಿಗೆ ಬಂದು.
ಎಷ್ಟು ಜನ ಹುಡುಗರು ನೀವೆಲ್ಲ?
ನಾವೆಲ್ಲ ಹದಿನೈದು ಇಪ್ಪತ್ತು ಜನ ಇದ್ದೀರಿ. ಇಪ್ಪತ್ತು ಜನ ಕೂಡ ಇಪ್ಪತ್ತು ಜನ ಕೂಡ ಆಗೋಯ್ತು.
ಏನಾಗ್ತಾ ಇದೆ ಈಗ ನಿಮಗೆ?
ಸುಸ್ತು, ವಾಮಿಟಿಂಗ್ ಆಗ್ತಿತ್ತು.
ಬೆಳಗ್ಗೆ ಟಿಫನಲ್ಲಿ ಏನು ಕೊಟ್ಟರು ನಿಮಗೆ?
ದೋಸೆ ಚಟ್ನಿ.
ಹ್ಞೂ ತಿನ್ನೋ ಟೈಮಲ್ಲಿ ಯಾವ ರೀತಿಯಲ್ಲಿ ಏನಾನ ಪ್ರತಿದಿನ ಅದೇ ಕೊಡ್ತಾರಾ, ಬೇರೆ ಚೇಂಜಸ್ ಕೊಡ್ತಾರಾ?
ಚೇಂಜಸ್ ಕೊಡ್ತಾರೆ.
ಹಾಂ, ಇವತ್ತು ಯಾಕೆ ಹಂಗಾಯಿತು?
ಇದು ಮಂಗಳವಾರ ಅನ್ನ ಮಾಡಿದ್ರು. ಅನ್ನನ ಹಾಕಿ ಮಿಕ್ಸಿಗೆ ಹಾಕಿ ಮಾಡವ್ರೆ. ಅದಕ್ಕೆ ಫುಡ್ ಪಾಯ್ಸನ್.
ಮತ್ತು ಯಾರು ಕರ್ಕೊಂಡು ಬಂದರು ಹಾಸ್ಪಿಟ್ಲಿಗೆ?
ಇದು ವಿಕ್ರಮ್ ಅಂತ ಒಬ್ಬ ಹುಡುಗ ಇದ್ದಾನೆ. ಅವರಪ್ಪನು ನೋಡೋಕೆ ಬಂದಿದ್ನು. ಆವಾಗ ಅವರಪ್ಪನು ನಮ್ಮನ್ನು ನಾವೆಲ್ಲ ಹೋಮ್ವರ್ಕ್ ಮಾಡ್ಕೊಂಡು ಮಲ್ಕೊಂಡ್ಬಿಟ್ಟಿದ್ರೆ ಆಂಬುಲೆನ್ಸ್ ಕರ್ ಕರೆದು ಆಂಬುಲೆನ್ಸ್ ತಗೊಂಡು ಎತ್ಕೊಬಂದು ಇಲ್ಲಿ ಹಾಕಿದ್ರು.
ಇದು ಟೀಚರ್ಸ್? ಹಾಂ, ಅಡುಗೆ ಮಾಡೋರು ಯಾರ್ಯಾರು?
ಅಡುಗೆ ಮಾಡೋರು ನರಸಿಂಹಣ್ಣ, ಸೀನಣ್ಣ.
ಇಬ್ಬರೇನಾ? ಹಾಂ, ಚೆನ್ನಾಗಿ ಮಾಡ್ತಾರೆ. ಪ್ರಾಬ್ಲಮ್ ಆಗಿದ್ದ?
ಇವತ್ತೇ ಪ್ರಾಬ್ಲಮ್ ಆಗಿದ್ದು, ಇವತ್ತೇ ಪ್ರಾಬ್ಲಮ್ ಆಗಿದ್ದು.
ಹ್ಞೂ ಹ್ಞೂ
ಇನ್ನೊಬ್ಬ ಅಮ್ಮದಾಳೆ, ಆ ಅಮ್ಮನ ಪಾತ್ರೆ ತೊಳೆಯೋ ಅಮ್ಮ.
ಹ್ಞೂ ಅಲ್ಲ, ಇವತ್ತು ಊಟದಲ್ಲಿ ಏನಾನ ಮಿಕ್ಸ್ ಮಾಡಿರೋದು, ಆ ರೀತಿ ಏನೋ ಟೇಸ್ಟ್ ಚೇಂಜ್ ಆಗಿರೋದು ಏನಾನ ಇತ್ತಾ?
ಏನಿಲ್ಲ ಅಂತ ಎಲ್ಲ ಕರೆಕ್ಟಾಗಿತ್ತು.
ಹ್ಞೂ ಈಗ ನೀನೇ ಹೇಳ್ದಲ್ಲಪ್ಪ ದೋಸೆಯಲ್ಲಿ ಮೂರು ದಿನ ಅಂತ, ಅದು ಮಾಡ್ಬೋದಾ ಅದು?
ಆಮೇಲೆ ಸ್ವಲ್ಪ ಹೊತ್ತು ಬಂದು ಹಾಸ್ಪಿಟ್ಲ್. ಹೌದು ಹೌದು ಸರ್. ಇಲ್ಲ ಸರ್.
ಹ್ಞೂ
ಮೂರು ದಿವಸ ಊಟ ಇತ್ತು ಅದರಲ್ಲಿ?
ಹೌದು ಸರ್.
ನೀನು ನೋಡಿದೆ ಅದ ಮೂರು ದಿವಸ ಊಟ?
ಇಲ್ಲ ಸರ್, ಅವರು ಹಾಕಿದ್ರು.
ಹ್ಞೂ.
ನನ್ನ ಹೆಸರು ಅರವಿಂದ್ ಅಂತ. ಹಾಸ್ಟೆಲ್ ನಡೆದಿರೋದೆಲ್ಲ ಹೇಳ್ತೀನಿ ಸರ್. ನರಸಿಂಹಣ್ಣ ಒಬ್ಬ ಇದ್ದಾನೆ ಸರ್. ಆ ಅಣ್ಣ ನರಸಿಂಹಣ್ಣ ವಾರ್ಡನ್ನ.
ಯಾರವರು? ಓ, ಹಾಂ,
ಆ ಅಣ್ಣ ಅವತ್ತು ರಾತ್ರಿ ಅಲ್ಲಿ ಜಾಮೂನ್ ಮಾಡಿದರೆ ಸಿ ಸಿಮ್ ಸೀಮೆ ಬಿದ್ದಿದ್ರೆ ಇಲ್ಲಾಂದರೆ ತಿನ್ನು, ಇಲ್ಲಾಂದರೆ ಬಿಸಾಕು, ಇಲ್ಲಾಂದ್ರೆ ಮಣ್ಣಾಕಂಡು ತಿನ್ನು ಅಂತ ಹೇಳ್ತಾ ಇದ್ದಾನೆ ಸರ್.
ಬೆಳಕು ಬಿಡಪ್ಪ.
ಮತ್ತು ಬೆಳಿಗ್ಗೆ ನೋಡಿದ್ರೆ ತಿಂದು ಮಂಗಳವಾರ ಇಂದ ಅನ್ನ ಹಾಕಿ ಮಿಕ್ಸ್ ಮಾಡಿ ನಮಗೆ ಹಾಕಿದ್ದಾನೆ ಸರ್. ಅದಕ್ಕೆಲ್ಲರಿಗೂ ವಾಮಿಟ್ ಆಯಿತು ಸರ್. ಅಷ್ಟೇ ಸರ್.
ಅಂದ್ರೆ
ಅಳ್ಸೋಗಿರೋ ಅನ್ನ ಎಲ್ಲ ಹಾಕಿ ನಮಗೆ ದೋಸೆ ಮಾಡಿ ಹಾಕಿರೋ ಸರ್. ಚಟ್ನಿದಲ್ಲಿ ಬೇರೆ ಎಣ್ಣೆ ಸರ್. ಅಷ್ಟೇ.
ಏನಾಯಿತು ನಿಮಗೆ ತಿಂದಮೇಲೆ?
ತಿಂದಮೇಲೆ ವಾಮಿಟ್ ಆಯಿತು ಸರ್. ಎಲ್ಲರಿಗೂ ಆಯಿತು ಸರ್. ಮತ್ತು ಎಲ್ಲರೂ ಹಾಸ್ಪಿಟ್ಲಿಗೆ ಹೋದ್ರಿ ಸರ್. ಇವಾಗ ಎಲ್ಲರೂ ಆರಾಮಾಗಿದ್ದಾರೆ ಸರ್.
ನನ್ನ ಹೆಸರು ಶ್ರೀನಿವಾಸನ್ ಅಂತ. ನಾನು ಜಂಟಿ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ, ಕೋಲಾರ ಜಿಲ್ಲೆ. ಇಂದು ಇದು ಕೋಲಾರ ತಾಲೂಕಿನ ಅಮ್ಮನಲ್ಲೂರು ಅಂತಕ್ಕಂಥ ಗ್ರಾಮದಲ್ಲಿ ಇಲ್ಲಿ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯ ಅಂತ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಿದ್ಯಾರ್ಥಿ ನಿಲಯ ಅಂತಕ್ಕಂಥದ್ದು. ಇಲ್ಲಿ ಐವತ್ನಾಲ್ಕು ಜನ ವಿದ್ಯಾರ್ಥಿಗಳು ಇರ್ತಕ್ಕಂಥದ್ದು ಕಂಡು ಬರುತ್ತೆ. ಇಂದು ಬೆಳಿಗ್ಗೆ, ಅಂದರೆ ಇವತ್ತು ಒಂಬತ್ತನೇ ತಾರೀಕು ಬೆಳಿಗ್ಗೆ ಪೂರ್ವಾಹ್ನ ಒಂಬತ್ತು ಗಂಟೆ, ಸರಿಸುಮಾರು ಒಂಬತ್ತು ಗಂಟೆಗೆ ಇವತ್ತು ವಿದ್ಯಾರ್ಥಿ ನಿಲಯದಲ್ಲಿ ಏನು ದೋಸೆ ಮತ್ತು ಚಟ್ನಿ ಅಂತಕ್ಕಂಥ ಒಂದು ತಿಂಡಿ ಮಾಡಿರ್ತಾರೆ. ಆ ತಿಂದ ತಕ್ಷಣ ಒಂದು ಅರ್ಧ ಗಂಟೆಗೆ ಮಕ್ಕಳಿಗೆ, ಒಂದು ಆರೇಳು ಜನ ಮಕ್ಕಳಿಗೆ ವಾಮಿಟ್ ಸೆನ್ಸೇಷನ್ ಆಗತ್ತೆ. ಒಂದು ಮೂರು ನಾಲ್ಕು ಜನ ವಾಮಿಟ್ ಮಾಡ್ಕೊಳ್ತಾರೆ. ತಕ್ಷಣ ಸುಸ್ತು ಅಂತ ಹೇಳ್ಬಿಟ್ಟು ಆ ಮೆಟ್ಲ ಮೇಲೆ ಮಲಗತಕ್ಕಂಥದ್ದು ಎಲ್ಲ ಮಾಡಿದ್ದಾರೆ. ಅದನ್ನು ಗಮನಿಸಿರ್ತಕ್ಕಂಥವರು ಒಬ್ಬ ನರಸಿಂಹ ಅಂತಕ್ಕಂಥವ್ರು ಮತ್ತು ಪಬ್ಲಿಕ್ ಇರ್ತಕ್ಕಂಥವ್ರು ಪಕ್ಕದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಬಂದು ಮಕ್ಕಳಿಗೆ ಈ ರೀತಿ ತೊಂದರೆ ಆಗಿದೆ ಅಂದ ತಕ್ಷಣ ಏನು ಮಾಡಿದ್ದಾರೆ, ಮತ್ತು ಬೇರೆಯವರು ಕೂಡ ಒಬ್ಬರು ಇಬ್ಬರು ಮೂರು ಸೇರಿಕೊಂಡಲ್ಲಿ ಎಲ್ಲ ಮಕ್ಕಳಿಗೆ ಈ ರೀತಿ ತೊಂದರೆ, ವಾಮಿಟ್ ಆದ ಮೇಲೆ ಅವ್ರಿಗೆ ತೊಂದರೆ ಆಗುತ್ತೆ ಅಂತ ಹಿನ್ನೆಲೆಯಲ್ಲಿ ವಾಮಿಟ್ ಆಗಿರೋದ್ರಿಂದ ಭಯಪಟ್ಟು ಅವ್ರೇನು ಮಾಡಿದ್ರು, ಇಮಿಡಿಯೇಟ್ ಅವ್ರು ಚಿಂತಾಮಣಿಗೆ ಸೇರಿಸಿದ್ದಾರೆ ಅಂತ ನನ್ನ ಮಾಹಿತಿ ಹೇಳಿದ್ದಾರೆ. ನನಗೆ ನಾನು ಕೆಲಸದ ಮೇಲೆ ಶ್ರೀನಿವಾಸಪುರ ಕಡೆ ಹೋಗಿದ್ದೆ. ಇಮಿಡಿಯೇಟು ನನಗೆ ನಮ್ಮ ತಾಲೂಕು ಆಫೀಸರ್ ಫೋನ್ ಮಾಡಿ ಹೇಳಿದ್ರು. ಇಮಿಡಿಯೇಟು ಮಾಡಿದ ತಕ್ಷಣ ನಾನು ಇಮಿಡಿಯೇಟ್ ಡಾಕ್ಟರ್ಸ್ ಕರೆಸಿ ಅಂತ ನಾನು ಇಮಿಡಿಯೇಟ್ ಅವ್ರಿಗೆ ಸಲಹೆ ನೀಡಿದೆ. ಜೊತೆಗೆ ನಮ್ಮ ಹೆಲ್ತ್ ಆಫೀಸರ್ಸ್ಗೂ ಕೂಡ ಫೋನ್ ಮಾಡಿದ್ದಾರೆ ಮತ್ತು ನಮ್ಮ ಜಿಲ್ಲಾ ಮಟ್ಟದ ಡಾಕ್ಟರ್ ಜಗದೀಶ್ ಸರ್ಗೂ ಕೂಡ ಮಾತಾಡಿ ಅವರು ಕೂಡ ನನಗೂ ದೂರವಾಣಿಯಲ್ಲಿ ನಾವು ಸಂಪರ್ಕ ಮಾಡಿ, ಸರ್ ನೀವು ಈ ಕಡೆ ಬನ್ನಿ, ದೂರ ಆಗಿರೋದ್ರಿಂದ ನೀವು ಅಮ್ಮನಲ್ಲೂರಿಗೆ ಬನ್ನಿ, ನಾನು ಚಿಂತಾಮಣಿ ಹಿಂಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ನಾನು ಚಿಂತಾಮಣಿ ಹಾಸ್ಪಿಟ್ಲಿಗೆ ಹೋದೆ. ಅಲ್ಲಿ ಐದು ಜನ ಮಕ್ಕಳಿದ್ರಲ್ಲಿ ಆ ಮಕ್ಕಳ ಜೊತೆ ಮಾತಾಡಿದ್ರು, ಹೇಳಿದರು ಅವರು ಈ ರೀತಿ ಸರ್, ಈ ರೀತಿ ಸರ್, ಈ ರೀತಿ ಸರ್ ಆಗಿದೆ ಸರ್ ಅಂತಂದರೆ ಧೈರ್ಯವಾಗಿರಪ್ಪ ಅಂತೇಳಿ. ಮತ್ತು ಡಾಕ್ಟ್ರುಗಳು ಕರೆಸಿದೆ. ಡಾಕ್ಟ್ರುಗಳು ಇದ್ದರು, ನರ್ಸ್ಗಳು ಮತ್ತು ಪೇರೆಂಟ್ಸ್ ಕೂಡ ಅಲ್ಲೇ ಇದ್ದರು. ಡಾಕ್ಟ್ರಿಗೆ ಹೇಳಿದೆ, ಸರ್ ಏನೋ ತೊಂದರೆ ಆಗಿದೆ ಅಥವಾ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಥವಾ ಬೇರೆ ಕಡೆ ನಾವೇನಾದರೂ ಇದು ಮಾಡಬೇಕಂತ ಹೇಳಿದ್ರೆ, ಇಲ್ಲ ಸರ್ ಏನೂ ಪ್ರಾಬ್ಲಮ್ ಆಗಿಲ್ಲ, ಮಕ್ಕಳಿಗೆ ಮೋಸ್ಟ್ಲಿ ಫುಡ್ಡಿಂದ ಆಗಿರ್ಬೋದು ಅನ್ನೋದಕ್ಕೆ ಸೆನ್ಸೇಷನ್ ಅಂದರೆ ಅರ್ಧ ಗಂಟೆ ಆದಮೇಲೆ ತಿಂದಾದ್ರೆ ಅರ್ಧ ಗಂಟೆ ಆದಮೇಲೆ ಅದು ಡೌಟ್ ಬರೋದ್ರಿಂದ ಅದು ನೋಡಬೇಕಾಗತ್ತೆ. ನಾವು ಡಾಕ್ಟರ್ ಜೊತೆ ಇಲ್ಲಿಂದ ಕೂಡ ಚರ್ಚೆ ಮಾಡಿದ್ವಿ, ಅದನ್ನು ಸ್ಯಾಂಪಲ್ ಕಳಿಸ್ಬೇಕು ಅಂತ ಅಂತಂದರು.
ಆ ಮಕ್ಕಳ ಜೊತೆ ಮತ್ತು ಆ ಪೇರೆಂಟ್ಸ್ ಜೊತೆ ನಾನು ಇದ್ದೇನಪ್ಪ, ನಾನು ಬರ್ತೀನಿ, ನಾನು ಅಲ್ಲಿಗೆ ಹೋಗ್ತೇನೆ, ಸಿಚುಯೇಷನ್ನು ಹಾಸ್ಟ್ಲು ಕಂಡೀಷನು ಎಲ್ಲ ಒಂಚೂರು ನೋಡಿಕೊಂಡು ನಾನು ಮತ್ತೆ ಬರ್ತೀನಿ ಇಲ್ಲಿಗೆ ಅಂತ ಹೇಳ್ಬಿಟ್ಟು ಆ ಮಕ್ಕಳು ಇಲ್ಲಿಗೆ ಬಂದೆ. ಇಲ್ಲಿ ಕೂಡ ಎಲ್ಲ ಮಕ್ಕಳು ಇಲ್ಲಿ ಹದಿಮೂರು ಮಕ್ಕಳಿದ್ದರು. ಇಲ್ಲಿ ಒಟ್ಟು ಅಲ್ಲಿ ಐದು ಜನ, ಇಲ್ಲಿ ಹದಿಮೂರು ಜನ, ಒಟ್ಟು ಹದಿನೆಂಟು ಜನ ಮಕ್ಕಳಿಗೆ ಮಕ್ಕಳು ಇಲ್ಲಿ ಪೇರೆಂಟ್ಸ್ ಕೂಡ ಅವ್ರ ಜೊತೆ ಮಾತಾಡಿದೆ. ನಾನು ಸಂಪರ್ಕ ನೋಡಿದೆ, ಅವ್ರು ನನ್ನ ಮಾತಾಡೋರು ತುಂಬ ಗೌರವ ಕೊಟ್ಟರು, ಬೆಲೆ ಕೊಟ್ಟರು. ಅವರು ತುಂಬ ಸರ್ ನೀವು ಚೆನ್ನಾಗಿ ರಿಯಾಕ್ಟ್ ಆಗಿದ್ದೀರಿ, ಮಕ್ಕಳ ಬಗ್ಗೆ ಕಾಳಜಿ ವಹಿಸ್ತೀರಿ ಅಂತಕ್ಕಂಥ ಮಾತನ್ನು ನನಗೆ ತಿಳಿಸಿದ್ರು. ನಾನು ಹಾಗೆ ಹೇಳಿದ್ದೀನಿ, ಮಕ್ಕಳಿಗೆ ತೊಂದರೆ ಆಗದ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ನಡೆಯೋದಿಲ್ಲ. ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಈ ಬಗ್ಗೆ ನಮ್ಗೆ ಪ್ರತಿ ಕ್ಷಣ ಕೂಡ ನಮಗೆ ಮಾಹಿತಿ ಕೊಡ್ತಾ ಇರ್ತಾರೆ. ಮಕ್ಕಳ ಬಗ್ಗೆ ಕಾಳಜಿಸಬೇಕು. ಅವರು ಕೂಡ ಎರಡು ಮೂರು ಸಭೆಗಳನ್ನು ಕೂಡ ಮಾಡಿದ್ದಾರೆ. ವಾರ್ಡನ್ಗಳನ್ನು, ಅಸಿಸ್ಟೆಂಟ್ ಡೈರೆಕ್ಟರ್ಗಳನ್ನು ಮತ್ತು ಮೊರಾರ್ಜಿ ದೇಸಾಯಿ ಪ್ರಾಂಶುಪಾಲರುಗಳನ್ನು ಎಲ್ಲರೂ ಕೂಡ ಸೇರಿಸಿ ಆ ವಿದ್ಯಾರ್ಥಿ ನಿಲಯಗಳಲ್ಲಿ ನಿರ್ವಹಣೆಗೆ ಯಾವ ಕ್ರಮ ಕೈಗೊಳ್ಳಬೇಕು, ಹೇಗೆ ಮಾಡಬೇಕು, ಸ್ವಚ್ಛತೆ ಬಗ್ಗೆ ಆಗ್ಬೋದು, ಊಟೋಪಚಾರಗಳ ಬಗ್ಗೆ ಆಗ್ಬೋದು, ಈ ರೀತಿ ಎಲ್ಲ ಕೂಡ ಅವ್ರು ಮಾಡ್ತಾರೆ. ಅವರೇ ನೇರವಾಗಿ ಎಲ್ರಿಗೂ ಮಾಹಿತಿಯನ್ನು ಕೊಡ್ತಕ್ಕಂಥ ಸಂದರ್ಭ ಇದೆ. ಮೊನ್ನೆ ನಮ್ಮ ಸಿ ಒ ಮೇಡಮ್ ಅವರು ಕೂಡ ಮಾಡಿದ್ದಾರೆ. ಜೊತೆಗೆ ನಾನು ಕೂಡ ಈ ಏನು ವಾರ್ಡನ್, ನಮ್ಮ ಇಲ್ಲಿರ್ತಕ್ಕಂಥ ವಾರ್ಡನ್ಗಳು ಮತ್ತು ನಮ್ಮ ಸಿಬ್ಬಂದಿ, ಅಡಿಗೆ ಸಿಬ್ಬಂದಿ, ನನಗೆ ಮೇನ್ ಟಾರ್ಗೆಟ್ ಅಡಿಗೆ ಸಿಬ್ಬಂದಿ. ಯಾಕಂದರೆ ಕೆಲವ್ರಿಗೆ ಅದ್ರ ಬಗ್ಗೆ ಕಾಮನ್ ಸೆನ್ಸ್ ಸಾಮಾನ್ಯವಾಗಿ ಕಡಿಮೆ ಇದೆ. ಈ ನಿಟ್ಟಿನಲ್ಲಿ ನಾನು ಕರೆಸಿ ಎರಡು ಮೂರು ಸಲ ಕೂಡ ನಾನೇ ಅವ್ರಿಗೆ ಮುದ್ದಾಮ ಅವರಿಗೆ ಯಾವ ರೀತಿ ನಿರ್ವಹಣೆ ಮಾಡಬೇಕು, ಸ್ವಚ್ಛತೆ ಆಗಿರಬೇಕು, ಮತ್ತು ಅಡುಗೆ ಕೋಣೆಯಲ್ಲಿ ಯಾವ ರೀತಿ ಇರಬೇಕು, ಮತ್ತು ಅಲ್ಲಿ ಜಿರಳೆಗಳು ಓಡ್ತಕ್ಕಂಥದ್ದು, ಒಲೆಗಳು ಓಡ್ತಕ್ಕಂಥದ್ದು, ನಾವು ಸಾಕಷ್ಟು ಕೂಡ ನಾವು ಇತ್ತೀಚೆಗೆ ಕೋಲಾರಲ್ಲಿ ಕೂಡ ಆಯಿತು ಒಂದು ಘಟನೆ. ಹಾಗಾಗಿ ಆಗ್ತಕ್ಕಂಥ ನಾವು ಮುಂದೆ ಕೂಡ ಕೇಳಿದ್ದೀವಿ ಇಂಥ ಘಟನೆಗಳು ಮರುಕಳಿಸ್ತಾ ಇರ್ತಾವಂತ. ಆಗಬಾರ್ದು ಅನ್ನೋದು ಪ್ರಿಕಾಷನ್ ತೊಗೋಬೇಕು ಅಂತಂದರೆ ವಿದ್ಯುತ್ ಸಂಪರ್ಕದ ಮತ್ತು ಬಟ್ಟೆಗಳಿಗೆ ಆಗ್ತಕ್ಕಂಥದ್ದು, ತಂತಿಗಳು ಮುಟ್ಕೊಳ್ತಕ್ಕಂಥದ್ದು, ಹಾಸ್ಟೆಲ್ಗಳಲ್ಲಿ ಸಾಕಷ್ಟು ಅನಾಹುತಗಳಾಗ್ತಾ ಇರ್ತವೆ. ಇವೆಲ್ಲ ಆಗಬಾರ್ದು ಅಂತ ನಾನು ಮನವರಿಕೆ ಮಾಡಿಕೊಡ್ತೀನಿ. ನಾವು ಅಲ್ಲಿ ನಡಾವಳಿಗಳನ್ನು ಕಳಿಸ್ತೀನಿ ಮತ್ತು ನೋಟಿಸ್ಗಳು ಕೂಡ ಕೊಡ್ತಕ್ಕಂಥ ಕೆಲಸ ನಾನು ಮಾಡಿದ್ದೇನೆ ಈಗಾಗಲೇ. ಹಾಗಾಗಿ ಇಲ್ಲಿನ ಒಂದು ಪರಿಸ್ಥಿತಿಗೆ ಇವತ್ತು ಏನು ಘಟನೆ ನಡೆದಿದೆ, ಈ ಘಟನೆಗೆ ನಡೆದ ಹಾಗೆ ನಾವು ಈಗಾಗಲೇ ನಾವು ಮೇಲಾಧಿಕಾರಿಗಳ ಮಟ್ಟಕ್ಕೆ ತಂದಿದ್ದೀವಿ. ಅವರು ಕೂಡ ಬರ್ತಾ ಇದ್ದಾರೆ. ನಾವು ಅಲ್ಲಿ ಆ ಹುಡುಗನ ಹತ್ರ ಇರೋದ್ರಿಂದ ನರಸಿಂಹ ಅಂತಕ್ಕಂಥ ಒಬ್ಬ ಸಿಬ್ಬಂದಿ ಪರ್ಮನೆಂಟ್ ಇರ್ತಕ್ಕಂಥದ್ದು, ಇನ್ನು ಇಬ್ಬರು ಸಿಬ್ಬಂದಿಯವರು ಔಟ್ಸೋರ್ಸ್ ಮೇಲೆ ಹೊರಗುತ್ತಿಗೆ ಮೇಲೆ ಕೆಲಸ ಮಾಡ್ತಕ್ಕಂಥದ್ದು. ಹಾಗಾಗಿ ಇದಕ್ಕೆ ಈಗಾಗಲೇ ನಮ್ಮ ಜಿಲ್ಲಾ ಮಟ್ಟದ ಮೇಲಾಧಿಕಾರಿಗಳನ್ನು ಸಂಪರ್ಕಿಸಿ ಈಗಾಗಲೇ ನೋಡಿ ಅಲ್ಲಿ ಕೂಡ ಸ್ಯಾಂಪಲನ್ನು ಡ್ರಾ ಮಾಡ್ತಾ ಇದ್ದಾರೆ. ಆ ಸ್ಯಾಂಪಲ್ಗಳನ್ನು ನಾವೇನು ಮಾಡ್ತೀವಿ ಅಂದರೆ ಫುಡ್ ಅನಾಲಿಸಿಸ್ ಲ್ಯಾಬ್ಸ್ ಪ್ರಯೋಗಾಲಯಗಳನ್ನು ತೆಗೆದೇವೆ, ಅಲ್ಲಿ ಕಳಿಸ್ತೀವಿ. ಅಲ್ಲಿ ಕಳಿಸಾದ್ಮೇಲೆ ಗೊತ್ತಾಗುತ್ತೆ ಫುಡ್ಡಲ್ಲಿ ಏನಾದರೂ ಅಡಲ್ಟ್ರೇಷನ್ ಆಗಿದೆಯಾ, ಫುಡ್ಡಿಂದ ತೊಂದರೆ ಆಗಿದೆಯಾ, ಅಥವಾ ಫುಡ್ ಇವ್ರು ಸರಿಯಾದಂಥ ರೀತಿಯಲ್ಲಿ ನಿರ್ವಹಣೆ ಮಾಡದೆ ಏನಾದರೂ ಆಗಿದೆಯಾ ಅಂತಕ್ಕಂಥದ್ರೆ ಏನನ್ನು ಕಾರಣ. ಯಾಕಂದರೆ ನಮ್ಗೆ ಹಾಸ್ಟೆಲ್ ಸರಿ ಹೋಗಬೇಕು ಅಂದರೆ ಒಬ್ರಿಗೂ ತಪ್ಪು ಮಾಡಿದ್ರೆ ಶಿಕ್ಷೆ ಆಗಬೇಕು, ಇದು ಸರಿ ಯಾರೇ ಆಗಲಿ. ಹಾಗಾಗಿ ಏನಿಟ್ಟು ಈ ನಿಟ್ಟಿನಲ್ಲಿ ನಾವು ಮೇಲಾಧಿಕಾರಿಗಳ ಮೂಲಕ ಅವ್ರಿಗೆ ತಪ್ಪು ಮಾಡ್ತಕ್ಕಂಥವ್ರಿಗೆ ಶಿಕ್ಷಣ ಕೊಡ್ತಕ್ಕಂಥ ಕೆಲಸ ಮಾಡ್ತೇನೆ. ಮಾಡಿದಾಗ ಮಾತ್ರ ಮುಂದಿನ ವಿದ್ಯಾರ್ಥಿಗಳ ನಿರ್ವಹಣೆಗೆ ಸಾಧ್ಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ.